ಏ ನಿಂತ್ಕೊಳ್ರೆ. ಏನು ನಿಮ್ ಶ್ರಾವಣಿಯವರು ರೂಮ್ನಲ್ಲಿ ಈ ಸ್ಪೆಷಲ್ ಫ್ರೂಟ್ ಏನಾದ್ರೂ ಬೆಳೀತಾ ಇದ್ದಾರಾ? ಆ, ಅಲ್ಲ, ಈ ಬ್ಯಾಗ್ನ ತುಂಬ್ಕೊಂಡು ಹೋದಂಗಿದೆ, ಅದಕ್ಕೆ ಕೇಳ್ದೆ. ಓ, ದಿನ ಬ್ಯಾಗ್ ತಗೋಬರೋದು, ಈ ಶ್ರಾವಣಿ ಬೆಳ್ದಿರೋ ಹಣ್ಣುಗಳನ್ನ ಮಾರ್ಕೆಟ್ ತಗೊಂಡೋಗಿ ಮಾರೋದು, ಸಿಕ್ಕಾಪಟ್ಟೆ ವ್ಯಾಪಾರ ನೀ, ಸಖತ್ ದುಡ್ಡು. ವಾ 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 ವಾ.
ನಿಶಿ, ಸುಮ್ನೆ ಕೆಣಕ್ಬೇಡ, ಹೋಗ್ಬಿಡು.
ಕಮೋನ್ ಆದ್ಯಾ, ಯಾಕಿಷ್ಟು ಪಿತ್ತನ ನೆತ್ತಿಗೆ ಎಡ್ಸ್ಕೊತಾ ಇದ್ಯಾ? ಸರಿ, ಒಂದ್ ಹಣ್ಣು ಕೊಡು, ಅದ್ಯಾವ ಸ್ಪೆಷಲ್ ಫ್ರೂಟ್ ಅಂತ ನಾನು ನೋಡ್ತೀನಿ.
Avanu Mathe Shravani.